ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಬೆಳಿಗ್ಗೆ ಒಂದು 5, 5:30ಗೆ ಒಂದು ಕಾಲ್ ಬಂತು. ಬೆಳಿಗ್ಗೆ ಅಥವಾ ಓವರ್ ನೈಟ್ ಅಲ್ಲಿ ಕಾಲ್ ಬಂದಾಗ ಯಾರಿಗಾದ್ರೂ ಒಂದ್ ಸ್ವಲ್ಪ ಭಯ ಆಗೇ ಆಗುತ್ತೆ. ಬಟ್ ನಮ್ಗೆ ಸಹಜವಾಗಿ ಭಯ ಆಯ್ತು. ಮತ್ತು ಆ ಕಾಲು ನನ್ನ ಸ್ನೇಹಿತರೊಬ್ರು ಮಾಡಿದ್ರು. ಮಾಡಿ ಜಾಲಿಕೋಡಿ ಅಂದ್ರೆ ಭಟ್ಕಳದಲ್ಲಿ ಜಾಲಿಕೋಡಿಯಲ್ಲಿ ಒಂದು ವಿದ್ಯಮಾನ ಆಗಿದೆ ಅಂತ ಹೇಳಿದ್ರು. Like ಇಲ್ಲೊಂದು ದೊಡ್ಡದಾದಂತ ಒಂದು ಹಡಗು ಅಂದ್ರೆ ಶಿಪ್ ಬಂದು ಬೀಚ್ ಬಿದ್ದಿದೆ ಅಂತ ಹೇಳಿದ್ರು. ಸೊ ನಾನು ರೆಡಿಯಾಗಿ ಬೆಳಗ್ಗೆ ಈ ಜಾಗಕ್ಕೆ ಬಂದೆ. ಇಲ್ಲಿ ಬಂದು ನೋಡಿದಾಗ ತುಂಬಾ ದೊಡ್ಡದಾದಂತ ಒಂದು ಬೋಟ್ ಇದು. ಸ್ನೇಹಿತರೆ, ಜಾಲಿಕೋಡಿಯಲ್ಲಿ ಉಡಾನ್ ಸ್ಯಾಂಡ್ ಅಂತ ಒಂದು ರೆಸಾರ್ಟ್ ಇದೆ. ಆ ರೆಸಾರ್ಟ್ ಪಕ್ಕದಲ್ಲಿ ಕರೆಕ್ಟ್ ಆಗಿ ಎದುರುಗಡೆ ಒಂದು ಬೋಟ್ ಬಿದ್ದಿದೆ. ಕೊಚ್ಚಿನ್ ಶಿಪ್ ಯಾರ್ಡ್ ಅಂತ ಒಂದು ಬರ್ಕೊಂಡಿದೆ. ತುಂಬಾ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಆ ಬೋರ್ಡ್ ಇದೆ, ಕೊಚ್ಚಿನ್ ಶಿಪ್ ಯಾರ್ಡ್ ಅಂತ. ಬೋಟು ಸಾಧಾರಣವಾಗಿ ಒಂದು 50ರಿಂದ 60 ಮೀಟರ್ ಉದ್ದ ಇದೆ. ಅಂಡ್ ಅದು ಸಾಕಷ್ಟು ಕಂಟೈನರ್ ಗಳನ್ನ ತುಂಬಿಕೊಂಡು ಹೋಗುವ ಬೋಟ್ ಅಂತ ಕಾಣಿಸುತ್ತೆ. ಜೊತೆಗೆ ಆ ಒಂದು ಶಿಪ್ ಕೂಡ ಇದನ್ನ ವಾಚ್ ಮಾಡ್ತಾ ಇದೆ. Like ಅದನ್ನ ಟ್ರೇಸ್ ಮಾಡೋಕೆನ ಸಾಧ್ಯ ಇದೆಯಂತೆ. ಆ ಸಲುವಾಗಿ ಒಂದು ಶಿಪ್, ದೂರದಲ್ಲಿ ಒಂದು ಶಿಪ್ ಅದನ್ನ ಫಾಲೋ ಮಾಡ್ತಾ ಇದೆ. ಈಗ ಆಲ್ರೆಡಿ ಅವರು ಇದ್ರ ನೇರವಾಗಿ ಬೋಟ್ ನ ನೇರವಾಗಿ ಆ ಶಿಪ್ ನಿಲ್ಸ್ಕೊಂಡು ಆಗಿಂದ ವಾಚ್ ಮಾಡ್ತಾ ಇದ್ದಾರೆ. ಜೋರಾಗಿ ಮಳೆ ಕೂಡ ಬರ್ತಾ ಇದೆ. ಬಟ್ ಏನಂತಂದ್ರೆ ಆ ಶಿಪ್ ಈಚೆ ಬರೋಕ್ ಸಾಧ್ಯನೇ ಇಲ್ಲ, ಅಷ್ಟು ರಾಶಿ ಕಲ್ಲಿದೆ ಇಲ್ಲಿ. ಆ ಸಲುವಾಗಿ ಆ ಶಿಪ್ ಈಚೆ ಬರೋಕಂತೂ ಸಾಧ್ಯತೆ ಇಲ್ಲ. ಇಲ್ಲಿ ತುಂಬಾ ಜನ ಈ ಬೋಟ್ ಬಿದ್ದಿರುವಂತ ಸುದ್ದಿ ಕೇಳಿ ಸಾಕಷ್ಟು ಜನ ಇಲ್ಲಿ ಸೇರ್ಕೊಂಡಿದ್ದಾರೆ ನೋಡಿ. ಜನ ಎಲ್ಲ ಮೇಲ್ಗಡೆ ನಿಂತು ನೋಡ್ತಾ ಇದ್ದಾರೆ. ಮತ್ತು ಈ ಬೋಟು ಸುಮಾರು ರಾತ್ರಿ ಒಂದು 2 ಗಂಟೆ ಸಮಯಕ್ಕೆ ಬಂದಿತ್ತಂತೆ. ಬಂದು ಈ ಬೀಚ್ ಬಿದ್ದಿದೆ. ಇಲ್ಲಿ ಕೋಸ್ಟಲ್ ಗಾರ್ಡ್ ಅವರು ಈ ಒಂದು ಆ ಬೋಟ್ ಅನ್ನ ಬೆಳಿಗ್ಗೆ ಪತ್ತೆ ಹಚ್ಚಿದ್ರು. ಮತ್ತು ಅನಂತರ ನಮ್ಗೆ ಒಂದು 5, 5:30 ಇದ್ರ ಬಗ್ಗೆ ಸುದ್ದಿ ಸಿಕ್ತು. ಉದ್ದವಾದಂತ ಬೋಟು, ದೊಡ್ಡ ದೊಡ್ಡ ರೋಪ್ ಇದೆ. Like ಮೇಲ್ಗಡೆ ನೋಡುವಾಗ ನಿಮ್ಗೆ ಒಂದು ಡಾಕ್ ನೋಡ್ದಂಗ ಆಗುತ್ತೆ. ಅಂದ್ರೆ ಬಂದರಲ್ಲಿ ಬೋಟ್ ಏನ್ ನಿಲುಗಡೆ ಮಾಡೋಕೆ ಡಾಕ್ ಇರುತ್ತೆ, ಬಂದರ್ ಇರುತ್ತೆ, ಆ ಬಂದರ್ ತರ ಇರುತ್ತೆ. Like ಇದು ಎಂಜಿನ್ ಇರುವಂತ ಬೋಟ್ ಇದೆಯಲ್ಲ, ಆ ಬೋಟ್ಗೆ ಕಟ್ಕೊಂಡು ಹೋಗುವಂತ ಬೋಟ್ ಏನೋ ಅಂತ ಅನ್ಸುತ್ತೆ. ಎಲ್ಲ ಮೇಲ್ಗಡೆ ಸಾಕಷ್ಟು ಜನ ಇದ್ದಾರೆ. ಸ್ನೇಹಿತರೆ, ಅಂದ ಹಾಗೆ ನಮ್ಮ ಭಾಗದಲ್ಲಿ ಭಟ್ಕಳ ತಾಲೂಕಲ್ಲಿ ವಿಪರೀತವಾಗಿ ಮಳೆ ಆಗ್ತಾ ಇದೆ. ಕಂಟಿನ್ಯೂಸ್ ಆಗಿ ವಾರಗಳಿಂದ ಮಳೆ ಬೀಳ್ತಾ ಇದೆ. ಮತ್ತು ಆ ಕಾರಣಕ್ಕಾಗಿ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಕೊಡಲಾಗಿದೆ.
ಇನ್ನು I think ಇಲ್ಲಿ ಜನ ಜಾತ್ರೆ ಆಗುತ್ತೆ ಅಂತ. ಯಾಕಂತಂದ್ರೆ ಇಂಥದ್ದೇನೇ ಸಂಭವಿಸಿದ್ರು ಕೂಡ ಭಟ್ಕಳದಲ್ಲಿ ಅದನ್ನ ನೋಡೋಕೆ ಮತ್ತು ಕಣ್ತುಂಬ್ಕೊಳಕ್ಕಂತೂ ಸಾಕಷ್ಟು ಜನ ಬರ್ತಾರೆ. ಈಗ ಸದ್ಯಕ್ಕೆ ಈಗಷ್ಟೇ ವಿಷಯ ಪ್ರಸಾರ ಆಗಿದೆ. ಇನ್ನು ನ್ಯೂಸಲ್ಲಿ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ತಕ್ಷಣ ಜನ ಜಾತ್ರೆ ಇಲ್ಲಿ ಪ್ರಾರಂಭ ಆಗುತ್ತೆ. ಈಗ ಸದ್ಯಕ್ಕೆ ಬೆಳಗ್ಗೆ ಒಂದು 8 ಗಂಟೆ ಸಮಯ. ಅಂದ್ರೆ ಕೊಚ್ಚಿನ್ ಶಿಪ್ ಯಾರ್ಡ್ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಕೇರಳದ್ದು ಅಂತ ಗೊತ್ತಾಗುತ್ತೆ. ನಿಮ್ಗೇನಾದ್ರೂ ಅಲ್ಲಿ ನೀರೇನಾದ್ರೂ ಕಮ್ಮಿ ಆದ್ರೆ ಆ ಬೋಟ್ ಹತ್ತುವಂತ ಪ್ರಯತ್ನ ಮಾಡ್ಬೋದಿತ್ತು, ಅಲ್ಲಿಂದ ಒಂದಷ್ಟು ವಿಜುವಲ್ಸ್ ಗಳನ್ನ ತಗೋಬೋದಿತ್ತು. ಒಂದ್ ಸ್ವಲ್ಪ ನೀರಲ್ಲಿ ಇಳ್ತಾ ಆಗಿದೆ, ಒಂದ್ ಸ್ವಲ್ಪ ಹತ್ರ ಹೋಗಿ ಬರ್ತೀವಿ ಬನ್ನಿ. ಕೊಚಿನ್ ಶಿಪ್ ಯಾರ್ಡ್. ನಾನು ಮುಂಚೆ ಅಂದ್ಕೊಂಡೆ ಇದು ಒಂದು ಬೋಟ್ನ ಕಟ್ಟಾಗಿರುವಂತ ಭಾಗ ಅಂತ, ಬಟ್ ಇದು ಬೋಟ್ನ ಕಟ್ಟಾಗಿರುವಂತ ಭಾಗ ಅಲ್ಲ, ಪೂರ್ತಿಯಾಗಿ ಎಂಡ್ ಟು ಎಂಡ್ ಇದೆ. Like ಕಟ್ಟಾದಂತ ಕುರುಹು ಯಾವುದೂ ಇಲ್ಲ. ನೋಡಿ, ಫುಲ್ ಬೋಟ್ ಹಿಂಗಿದೆ. ಮಳೆ ಜೋರಾಗಿ ಬರ್ತಾ ಇದೆ. ಇದ್ರ ನಡುವೆನೂ ನಾನು ಈ ಸುದ್ದಿ ಕೇಳಿದ ತಕ್ಷಣ ಬಂದೆ. ಅಂದ್ರೆ ಇಂಥ ಒಂದು ಸುದ್ದಿಯನ್ನ ಜನರಿಗೆ ತಿಳಿಸ್ಬೇಕು ಅಂತ ನನ್ನ ಒಂದು ಹಂಬಲ ಸಲುವಾಗಿ ಬೇಗ ಬಂದು ಈ ಒಂದು ಸುದ್ದಿಯನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಎಂಡ್ ಟು ಎಂಡ್ ಇದೆ, ಇಲ್ಲಿಗೆ ಎಂಡ್ ಆಗುತ್ತೆ. ಅಂದ್ರೆ ಏನಿಲ್ಲ ಅಂತ ಹೇಳಿದ್ರೆ ಒಂದು 50ರಿಂದ 60 ಮೀಟ್ರು ಅಂತ ಅನ್ಕೋಬಹುದು. ಸ್ನೇಹಿತರೆ, ಮತ್ತೆ ಮಳೆ ಆಯ್ತು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಮುಂದಿನ ಹಂತದಲ್ಲಿ ಏನ್ ಮಾಡ್ತಾರಂತ ಕಾದ್ ನೋಡ್ಬೇಕಾಗಿದೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.